ಸರ್ ನಮಸ್ಕಾರ.
ಸರ್ ಹೇಳಿ.
ಸರ್, ಇಲ್ಲಿ ಎಂ ಪಿ ಪ್ರತಾಪ್ ಸಿಂಹ ಅವರು, ಈಗ ಅವ್ರಿಗೆ ಟಿಕೆಟ್ ಮಿಸ್, ವೋಟಿಂಗ್ ಏನಾದರೂ ಕಡಿಮೆ ಆಗುತ್ತೆ ಸರ್ ಬಿ ಜೆ ಪಿಗೆ?
ಹೌದು ಸರ್, ಹೌದು. ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಕಡಿಮೆ ಆಗ್ಬೋದು.
ಹ್ಞೂ
ಯಾಕೆಂದರೆ ಅವರು ಕೆಲಸ ಮಾಡಿದ್ದಾರೆ ಪ್ರತಾಪ್ ಸಿಂಹ ಅವರು, ಅವ್ರಿಗೆ ಕೊಡಬೇಕಿತ್ತು ಸೀಟ್ ಅಂತಲೇ ಎಲ್ಲರೂ ಜನಗಳ ಭಾವನೆಗಳು.
ಹ್ಞೂ ಹ್ಞೂ
ಹಾಗಾಗಿ ಟಿಕೆಟ್ ಯಾಕೆ ಮಿಸ್ ಆಗ್ತಿದೆ ಅನ್ನೋದು ಗೊತ್ತಿಲ್ಲ.
ಹ್ಞೂ
ಟಿಕೆಟ್ ಅವ್ರಿಗೆ ಕೊಟ್ರೇ ಗೆಲ್ತಾರೆ ಅನ್ನೋದು ಒಂದು ವಿಶ್ವಾಸ. ಬೇರೆಯವ್ರು ಕೊಟ್ಟಾಗ ಅವರು ಒಂತಾರೆ ಹೊಸ ಮುಖಗಳು ಕೊಟ್ಟರೆ ಗೆಲ್ತಾರೆ ಅಂತ ತಿಳ್ಕೊಂಡಿದ್ದಾರೆ.
ಹ್ಞೂ
ಆದರೆ ಇವರು ಕೆಲಸ ಮಾಡಿರೋದು ನೋಡಿ ಇವ್ರನ್ನ ಗೆಲ್ಲಿಸ್ತಾರೆ. ಅವ್ರ ಭಾವನೆನೇ ಚೇಂಜ್ ಇದೆ, ಜನಗಳ ಭಾವನೆ ಈ ಥರ ಇದೆ.
ಹ್ಞೂ
ಪ್ರತಾಪ್ ಸಿಂಹನ್ ಟಿಕೆಟ್ ಕೊಟ್ಟರೆ ಬಿ ಜೆ ಪಿ ಗೆಲ್ಲೋದು ಗ್ಯಾರಂಟಿ.
ಗ್ಯಾರಂಟಿ. ಈಗ ಅಲ್ಲಿ ಹೈಕಮಾಂಡ್ ಏನಾದರೂ ಚೇಂಜ್ ಮಾಡಿಬಿಟ್ರೆ ಇಲ್ಲಿ, ಯಾಕೆಂದರೆ
ಹೌದು. ಹೈಕಮಾಂಡ್ ಚೇಂಜ್ ಮಾಡಿದ್ರೆ ಇಲ್ಲಿ ಅದೇ ಗೆಲ್ಲೋ ಚಾನ್ಸಸ್ ಕಮ್ಮಿ ಇರುತ್ತೆ, ಕಮ್ಮಿ ಇರುತ್ತೆ.
ಇಲ್ಲಿ ಇಲ್ಲಿ ಸಮೀಕ್ಷೆ ನೋಡ್ಬಿಟ್ಟು ಅವರು.
ಸಮೀಕ್ಷೆ ನೋಡಿದ್ರು ಅದೇನು ನೋಡಿದಾರೆ ಏನೋ ನಮಗೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಆದರೆ ಪ್ರತಾಪ್ ಸಿಂಹ ಅವರು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ, ಅದನ್ನು ನೋಡಿ ಅವರು ಜನಗಳು ಅವರನ್ನೇ ಇಷ್ಟಪಡ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಅವರು ಹೊಸ ಮುಖಗಳು ಬೇಕು ಅಂತ ಚೇಂಜ್ ಮಾಡಬೇಕು ಅಂತ ಅವ್ರು ನೋಡ್ತಾ ಇದ್ದಾರೆ.
ಹ್ಞೂ ಸರ್, ಈಗ ಮೋದಿ ಅವ್ರ ವರ್ಚಸ್ ಇದೆಯಲ್ಲ ಸರ್?
ಹೀಗಾಗಿ ನೋಡಬೇಕು.
ಮೋದಿ
ಮೋದಿಯವರು ವರ್ಚಸ್ಸಿದೆ, ಆದರೆ ಹೊಸ ಮುಖ ಬಂದಾಗ ಜನಗಳಿಗೆ ಭಾವನೆಗಳು ಚೇಂಜ್ ಆಗುತ್ತೆ.
ಹ್ಞೂ
ಪ್ರತಾಪ್ ಸಿಂಹನೇ ಇದ್ದಿದ್ರೆ ನಾವು ಗೆಲ್ಲಿಸ್ಬೋದಾಗಿತ್ತು, ಈಗ ಹೊಸ ಮುಖ ಹಾಕಿದರೆ ಇವ್ರು ಕೆಲಸ ಮಾಡ್ತಾರೋ ಮಾಡಲ್ವೋ ಅನ್ನೋದೊಂದು ಡೌಟು ಜನಗಳ ಮನಸ್ಸಲ್ಲಿ.
ಹ್ಞೂ ಹಾಂ ಕೆಲವೊಂದಷ್ಟು ಮತಗಳು ಚೇಂಜ್ ಆದರೂ ಆಗ್ಬಿಡ್ಬೋದು ಅಂತೀರ?
ಹೌದು, ಚೇಂಜ್ ಆದರೂ ಆಗ್ಬೋದು. ಆದರೆ ಮೋದಿ ವರ್ಚಸ್ಸಿದೆ, ಎಲ್ಲಿ ಮೋದಿ ಅಲೆ ಚೆನ್ನಾಗೇ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಚೇಂಜ್ ಆದಾಗ, ಕ್ಯಾಂಡಿಡೇಟ್ ಚೇಂಜ್ ಆದಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ಹ್ಞೂ
ಹೌದು, ಸಾಲಿ
ಹಾಂ ಸಾಲಿಡ್ ಓಟ್ಗಳು ಇದ್ದೇ ಇರ್ತವೆ, ಕೆಲವೊಂದು ಓಟ್ಗಳು ಡೌಟಲ್ಲಿರೋ ಅಂಥವು ಚೇಂಜ್ ಆಗ್ಬಿಡ್ತವೆ ಇರೋ.
ಚೇಂಜ್ ಆಗ್ಬಿಡ್ತದೆ. ಹೌದು ಹೌದು.
ಹೌದೌದು.
ಹಂಗಾಗಿ ಆದರೂ ಎಲ್ಲರಿಗೂ ಪ್ರತಾಪ್ ಸಿಂಹನೇ ಇಷ್ಟ.
ಹಾಂ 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 ಹ್ಞೂ ಹ್ಞೂ
ಯಾಕೆಂದರೆ ಕೆಲಸ ಮಾಡಿದ್ದಾರೆ, ಮಾತು ಚೆನ್ನಾಗಿದೆ, ಜನಗಳ ಇದಕ್ಕೆ ಸ್ಪಂದಿಸ್ತಾರೆ ಅವರು.
ಹ್ಞೂ
ಅದರಿಂದ ಅವರೇ ಬೇಕು ಅಂತ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ.
ಮೋದಿಯವರ ಆಡಳಿತ ಹೇಗೆ ಸರ್ ಈಗ?
ಮೋದಿಯವರು ಮಾತ್ರ ಅಲ್ಲಂತೂ ಗ್ಯಾರಂಟಿ ಅವರೇ ಬರೋದು.
ಹ್ಞೂ
ಮೋದಿಯವರು ಈ ಸರಿನೂ ಪ್ರಧಾನಮಂತ್ರಿ ಆಗೇ ಆಗ್ತಾರೆ ಅವರು. ಇಲ್ಲಿ ಒಂದು ಸೀಟು ಲೆಕ್ಕ ಇಲ್ಲ, ಅಲ್ಲಿ ಅವ್ರನ್ನ ಕುಣ್ಸೇ ಕುಂಡಿಸ್ತಾರೆ ಅವರು. ಪ್ರಧಾನಿ ಮಂತ್ರಿ ಮೋದಿಯವರೇ ಆಗಲೇಬೇಕು, ಅವರು ಇದ್ರೇ ಸರಿ.
ಆಗಲೇಬೇಕು ಅಂತೀರ ಅವರು?
ಇದು ಎಲ್ಲರೂ ಆರಾಮಾಗಿ ಜೀವನ ಮಾಡ್ಬೋದು.
ಹಾಂ ಹಾಂ
ಚೇಂಜ್ ಆಯಿತು ಅಂದರೆ ಜೀವನ ಮಾಡೋದು ತುಂಬ ಕಷ್ಟ.
ಹಾಂ ಇಡೀ ಇಡೀ ದೇಶಕ್ಕೆ ಹೊಡೆತ ಬಿಡುತ್ತೆ ಅಂತೀರ?
ಹೌದು ಹೌದು, ಇಡೀ ದೇಶಕ್ಕೆ ಹೊಡೆತ ಬೀಳುತ್ತೆ.
ಹಾಂ ಹಾಂ
ಮೋದಿಯವರೇ ಗೆಲ್ಲಬೇಕು. ಎಲ್ಲೋ ಒಂದು ಕಡೆ ಸೋಲ್ ಸೋಲ್ಬೋದು, ಆದರೆ ಮೋದಿಯವ್ರು ಸೋಲ್ಬಾರ್ದು.
ಹ್ಞೂ
ಮೋದಿಯವರು ಅದೇ ಸೀಟಲ್ಲಿ ಕೂತಿರಬೇಕು.
ಸರ್, ಇಲ್ಲಿ ಗ್ಯಾರಂಟಿಗಳಿಂದ ಏನಾದರೂ ಎಫೆಕ್ಟ್ ಆಗಿಲ್ಲ ಸರ್? ವೋಟಿಂಗ್ ಏನಾದರೂ ಸ್ವಲ್ಪ ಕಾಂಗ್ರೆಸ್ ಕಡೆ ಏನಾದರೂ?
ಇಲ್ಲ ಇಲ್ಲ, ಏನೇ ಆದ್ರೂ ಬಿ ಜೆ ಪಿನೇ ಗೆಲ್ಲೋದು.
ಹಾಂ ಹ್ಞೂ
ಆದರೆ ಹೊಸ ಕ್ಯಾಂಡಿಡೇಟ್ ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪ ಅಲ್ಲಾಡುತ್ತೆ, ಬಟ್ ಮೋದಿಯವರೇ ಗೆಲ್ಲೋದು, ಬಿ ಜೆ ಪಿನೇ ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹಾಂ ಅದನ್ನೇ ಅದನ್ನು ಅದನ್ನು ಯೋಚನೆ ಮಾಡಿ ತೀರ್ಮಾನ ತಗೋಬೇಕು.
ಹೌದು, ಯೋಚನೆ ಮಾಡಿ ತೀರ್ಮಾನ ತಗೋಬೇಕು.
Okay okay, thank you sir. ತಮ್ಮ ಹೆಸರೇನು ಹೇಳಿದ್ರು?
ರಂಗಸ್ವಾಮಿ ಅಂತ.
ಬಟ್ ನನಗೆ ಅಷ್ಟು ಐಡಿಯಾ ಇಲ್ಲದೇ ಇರೋದ್ರಿಂದ ನಾನು
ಹೋಗಲಿ, ಮೋದಿ ಮೆಚ್ಕೊಂಡಿದ್ದೀರಾ?
ಹಾಂ ಹಾಂ ಅದು ಮೆಚ್ಚುಗೆ ಇದೆ, ಅದು ಮೆಚ್ಚುಗೆ ಇದೆ.
ಹಾಂ, ಅಂದರೆ ಮೋದಿ ಅವ್ರ ಮುಖ ನೋಡ್ಕೊಂಡು ಯಾವುದೇ ಕ್ಯಾಂಡಿಡೇಟ್ ಇದ್ರೂ ಓಟ್ ಹಾಕ್ತಾರೆ ಅಂತೀರಾ?
ಅದು ಯಾ ನೋಡಿ ಸರ್, ಕಾಂಗ್ರೆಸ್ಸು ಮೋದಿಯವ್ರು ಬಂದು ಎಲ್ಲ ಓಡಾಡಿದ್ರು, ಕಾಂಗ್ರೆಸ್ ಬಂದು ಕೂತ್ಕೊಳ್ಳಿಲ್ವಾ ಗ್ಯಾರಂಟಿಗೆ?
ಹ್ಞೂ
ನೋಡ್ಬೋದು ಯಾವ ಟೈಮಲ್ಲಿ ಯಾವ ಥರ ಏನು ಟರ್ನ್. ಒಟ್ಟಿನಲ್ಲಿ ಅವ್ರು ಬಂದರೂ ಉತ್ತಮ ಅಷ್ಟೇ.
ಅಷ್ಟೇ.
ನೂರಕ್ಕೆ ನೂರತ್ತು ಪರ್ಸೆಂಟು ಮೋದಿ ಬರಬೇಕು ಅಷ್ಟೇ,
ನಮ್ಮ ದೇಶದ ಬಗ್ಗೆ ಅವ್ರು ಉತ್ತಮ ಸರ್ ಅಷ್ಟೇ.
ನಮ್ಮದು
ಅವರೇ ಬರಬೇಕು.
ನಮ್ಮ ದೇಶದ ಬಗ್ಗೆ ಲೆಕ್ಕ ಹಾಕೊಂಡ್ರೆ ಅವ್ರು ಉತ್ತಮ
ಪ್ರತಾಪ್ ಸಿಂಹ ಅವ್ರದ್ದು ನೀವು ಕನ್ಫರ್ಮ್ ಮಾಡಿಲ್ಲ.
ಅದು ಪರಿಚಯ ಇಲ್ಲ ಅಲ್ಲ, ಅಂದರೆ ಬರೀ ಅಷ್ಟು ನಾವು ಏನು ನೋಡಿಲ್ಲ, ಕಮ್ಮಿ. ಅದರಿಂದ ನಾನು ಏನು ಹೇಳೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಈಗ ನಿಮ್ಮ ಅಭಿಪ್ರಾಯ ಅವ್ರು ಬಿಡಿ. ಹಾಂ ಹಾಂ
ಅಷ್ಟೇ ಸರ್. ಸರ್ ಅವ್ರು ಮಾಡಿದ್ದಾರೆ ಕೆಲಸಗಳು ಎಲ್ಲ ಪೇಪರಲ್ಲೇ ಅದರಲ್ಲಿ ಇದರಲ್ಲೆಲ್ಲ ಓದಿದ್ದೀವಿ, ಟಿ ವಿಲಿ ನೋಡಿದ್ದೀವಿ, ಇಂಪ್ರೂವ್ಮೆಂಟ್ಗಳು ಕಾಣ್ತಾ ಇದೆ.
ಹಾಂ ಹ್ಞೂ
ಅಷ್ಟು ಹೇಳ್ಬೋದು ಸರ್.
ನಾನು ನಿಮ್ಗೊಂದು ವಿಷಯ ಹೇಳ್ಬಿಡಿ. ಯದುವೀರವರು ಅವ್ರ ಹೆಸರು ಬರ್ತಾ ಇದ್ದಾರೆ, ಕೇಳಿ ಬರ್ತಾ ಇದೆ.
ಹೌದು, ಬರ್ತಾ ಇದೆ ಸರ್.
ಹಾಂ, ಅದರಿಂದ ಏನಾದ್ರೂ ವೋಟಿಂಗ್ ಏನಾದರೂ ವ್ಯತ್ಯಾಸ ಆಗುತ್ತಾ?
ಸರ್ ಯದುವೀರ್ ಅವ್ರು ಇವಾಗ ನೀವು ಹೇಳ್ತಾ ಇದ್ದೀರಾ ಯದುವೀರ್ ಅವ್ರದ್ದು ಬರ್ತಾ ಇದೆ ಅಂತ. ಸರ್ ಇವಾಗ ಅವು ಅವರೇ ಟಿಕೆಟ್ ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಈಗ ನೀವು ಕೇಳಿದ್ರೆ ಇದು ಏನು ಸರ್?
ಅಲ್ಲ, ಯದುವೀರವ್ರಿಗೂ ಸ ವೈಯಕ್ತಿಕ ವರ್ಚಸ್ಸಿದೆ, ಅವ್ರದ್ದೇ ಆದ ಕೆಲವೊಂದಷ್ಟು ಓಟ್ಗಳಿದ್ದಾವೆ.
ವರ್ಚಸ್ಸಿದೆ ಸರ್, ಇಬ್ಬರಲ್ಲೂ ಇದೆ ಸರ್, ಇಬ್ಬರಲ್ಲೂ ಇದೆ ವರ್ಚಸ್ಸು.
ಹಾಂ ಹಾಂ ಅದನ್ನೇ ಕೇಳಿ. ಹ್ಞೂ
ಇವಾಗ ಯಾರು ಬರ್ತಾರೆ ಅದು ಪಾಯಿಂಟ್ ಅಷ್ಟೇ.
ಹ್ಞೂ
ಇನ್ನು ಅವ್ರಿಗೆ ಸೇರಿದ್ದದು ಹೈಕಮಾಂಡ್ಗೆ, ಯಾರನ್ನು ಕೂರಿಸ್ತಾರೆ ಯಾರನ್ನ ನಿಲ್ಲಿಸ್ತಾರೆ ಅನ್ನೋದು ಅವ್ರಿಗೆ ಸೇರಿ.
ಹ್ಞೂ ಹ್ಞೂ ಹೌದು. ಹಾಂ, ಈ ಹಾಂ ಯಾರು ಬಂದರು ಓಕೆ, ಯಾರು ಬಂದರು ಓಕೆ.
ಒಟ್ಟಿನಲ್ಲಿ ಇಬ್ಬರು ಒಳ್ಳೆಯವರು, ಇಬ್ಬರು ಬೇಕಾಗಿರೋದೆ. ಓಕೆ, ಇಬ್ಬರು ಬೇಕಾಗಿರೋದು, ಇಬ್ಬರು ಒಳ್ಳೆಯವರು, ಇವರು ಮಾಡಿದ್ದಾರೆ.
ಹಾಂ, ಅದೇ ಓಕೆ ಸರಿ. ಹಾಂ ಹ್ಞೂ ಹ್ಞೂ
ಅವ್ರು ಮುಂದಕ್ಕೆ ಏನು ಮಾಡ್ತಾರೆ ಅದು ನೋಡ್ಬೇಕಷ್ಟೆ.
ಹ್ಞೂ ಸರಿ ಸರಿ. ಇದು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹ್ಞೂ ಅವ್ರ
ಅದು ಅದು ಹಂಡ್ರೆಡ್ ಪರ್ಸೆಂಟು.
ಅದೆರಡೇ ಮಾತೇ ಇಲ್ಲ.
ಹೆಸರು.
ಯಾಕೆಂದರೆ ಸರ್ ಈಗ ಮನೆ ಯಜಮಾನರು ಸರಿಯಾಗಿರೋವಾಗ ಇನ್ನು ಬೇರೆ ಯಜಮಾನನ ಹುಡುಕ್ಬಾರ್ದು.
ಹಾಂ, ಸರಿ. ಒಳ್ಳೆಯ ಆಡಳಿತ ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರೆ, ಗ್ರಿಪ್ ಇದೆ,
ಹಾಂ ಹ್ಞೂ
ಎಲ್ಲ ಹಿಡ್ದಿಟ್ಕೊಳ್ಳೋ ಅಂಥ ಗ್ರಿಪ್ ಇದೆ ಅವ್ರಿಗೆ, ಆಗುತ್ತೆ ಸರ್.
ಹಾಂ ಹ್ಞೂ ಹಾಂ ಈ ಈ ಎಲ್ಲ ಫೀಲ್ಡಲ್ಲೂ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ಸರ್ ಮೋದಿ ಮೋದಿಯವರು.
ಯಾರು ಹೇಳಿ
ಕೆಲ ಅಲ್ಲ ಕಳೆದ ಅಂದರೆ ಎಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾರೂ ಇಲ್ಲ ಇದ್ದದ್ರಲ್ಲಿ
ಭಾಳ ಇದ್ದಿದ್ದೇ ನೂರಕ್ಕೆ ನೂರ ಹತ್ತು ಪರ್ಸೆಂಟು.
ಸರ್? ಇವಾಗ ಎಷ್ಟು ವರ್ಷ ಆಯಿತು ಸರ್?
ಹದಿನಾ ಹತ್ತು ವರ್ಷ
ಹತ್ತು ವರ್ಷ ಆಯಿತು ಸರ್ ಈಗಲೂ.
ಹತ್ತು ವರ್ಷ ಆಯಿತು.
ಹ್ಞೂ
ಹತ್ತು ವರ್ಷಕ್ಕೂ ಇವಾಗ್ಲಿಗೂ ಕಂಪೇರ್ ಮಾಡಿಕೊಂಡ್ರೆ, ಹಿಂದಕ್ಕೂ ಈಗ ಕಂಪೇರ್ ಮಾಡ್ಕೊಂಡ್ರೆ ಎಲ್ಲ ರೀತಿಯೂ ಬೆಳವಣಿಗೆ ಆಗಿದೆ, ಬೆಳವಣಿಗೆ ಆಗಿದೆ ಸರ್. ಯಾವುದೇ ಆಗಲಿ ಪ್ರೋತ್ಸಾಹ ಕೊಡ್ಬೇಕು ಸರ್. ಒಬ್ಬ ಇದು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಅವನಿಗೆ ಕೊಡಬೇಕು.
ಕೆಲಸ ಮಾಡೋರು
ಸುಮ್ಮನೆ ಎಳಿತಾ ಇದ್ದರೆ ಅದು ಬ್ರಹ್ಮ ಬಂದರೂ
ಹೌದು. ಇಲ್ಲ ಅವರು ನೋಡೋದ ಇಲ್ಲ ಮುಂದೆ ಕೆಲಸ ಮಾಡೋದ ಅನ್ನಂಗೆ ಆಗುತ್ತೆ.
ಹಾಂ ಅಷ್ಟೇ ಸರ್. ಬ್ರಹ್ಮ ಬಂದ್ರೂ ಇದು ಮಾಡೋಕ್ಕಾಗಲ್ಲ ಸರ್. ಪ್ರೋತ್ಸಾಹ ಕೊಡಬೇಕು.
ಕೆಲಸ ಮಾಡೋರ್ಗೆ ಅವಕಾಶ ಮಾಡ.
ಒಂದು ಟರ್ಮು, ಎರಡು ಟರ್ಮು, ಮೂರು ಟರ್ಮು ಇದಾಗ್ತಾಯಿದೆ ಕೆಲಸ, ನಾವು ಪುಷ್ ಮಾಡೋಣ ಅನ್ನೋದು ಕೊಡಬೇಕು.
ಹ್ಞೂ
ಇನ್ಯಾವುದಕ್ಕೂ ಆಸೆ ಪಟ್ಟರೆ ಪ್ರಯೋಜನ ಇಲ್ಲ ಸರ್.
ಪ್ರಾಸೆಸ್ ಆಗ್ತಾ ಇದ್ದರೆ ಅಂಥವ್ರಿಗೆ ಅವಕಾಶ ಕೊಡಬೇಕು.
ಆಸೆ ಇನ್ಯಾವುದಕ್ಕೂ ಬಿದ್ದರೆ ಅದು ಇದಿಲ್ಲ ಸರ್.
ಸರ್, ಈ ಪ್ರಾಮಾಣಿಕತೆಯಲ್ಲಿ ಮೋದಿಯವರು ಹೆಂಗೆ ಸರ್?
ಸರ್ ಅದು ಅಷ್ಟು ದೊಡ್ಡ ಗೇಜ್ ಮಾಡೋಕ್ಕಾಗಲ್ಲ ಅಷ್ಟು ಕಾಣುತ್ತೆ ಇದೆ ಅಂತ ಅದೆಲ್ಲ
ಹಾಂ, ಅಲ್ಲ ಈಗ ಬೇರೆ ಹಾಂ
ಅಲ್ಲೇ ಗೊತ್ತಾಗುತ್ತಲ್ಲ, ಎದುರು
ಸರ್. ಹ್ಞೂ
ಬೇರೆಯವ್ರಿಗೂ ಹೋಲಿಸಿದ್ರೆ.
ಪಾರ್ಟಿಗಳಿಗೆ ಗೊತ್ತಾಗುತ್ತೆ ಪ್ರಾಮಾಣಿಕತೆ ಏನಿದೆ ಅನ್ನೋದು.
ಹಾಂ
ಆದರೆ ಆ ಪ್ರಾಮಾಣಿಕತೆ ಅವರು ಸಹಿಸ್ಕೊಳ್ಳೋಕ್ಕಾಗಲ್ಲ ಅಷ್ಟೇ. ಅದರಿಂದ ಅವರು ನಿಗ್ರಾಡ್ಕೊಂಡಿರ್ತಾರೆ.
ಸರ್.
ನಮಗೆ ಸಮ ಭಾಷೆಗಳು ಅಷ್ಟೇ.
ಆಗುತ್ತೆ ಸರ್, ಒಳ್ಳೇದಾಗುತ್ತೆ ಸರ್, ಅನ್ನಿಸ್ತಾ ಇದೆ,
ಅವರೇ ಬರ್ಬೇಕು ಸರ್,
ಹಾಂ,
ಒಳ್ಳೇದಾಗುತ್ತೆ.
ಅವ್ರು ಬಂದರೆ.
ಬರಲಿ ಅಂತೀರ ನೆಕ್ಸ್ಟ್ ಟೈಮ್ ಇನ್ನೂ ಒಂದು ಐದು ವರ್ಷ ಬರಲಿ.
ಬರಲಿ, ಇನ್ನೊಂದು ಟರ್ಮ್ ಬರಲಿ ಸರ್, ಅವ್ರು ಬರಲಿ. ಅವ್ರು ಆದಮೇಲೆ ನಮ್ಮ ಯು ಪಿ ಆದಿತ್ಯನಾಥ್,
ಯೋಗಿ ಆದಿತ್ಯನಾಥ್
ಯೋಗಿ ಆದಿತ್ಯ.
ಯೋಗಿ ಆದಿತ್ಯನಾಥ್ ಇರಲ್ಲ, ಅವ್ರು ಬರಲಿ ಸರ್.
ಹ್ಮ್ ಅವ್ರದ್ದು ಇನ್ನ ಕಂಡೀಷನ್ ಆಗ್ಬಿಡ್ತದಲ್ಲ ಕೆಲಸಗಳೆಲ್ಲ.
ಆಮೇಲೆ ಆಮೇಲೆ ನಾನು ಹೇಳ್ತಾ ಇರೋದು ಈಗಲ್ಲ, ಇವರು ಇದಾದಮೇಲೆ ಐದಲ್ಲ ಹತ್ತಾಗಲಿ ಸರ್.
ಹಾಂ, ಹಾಂ, ಹೌದೌದು. ಇವ್ರದ್ದು ಆಗಲಿ, ಇವ್ರದ್ದೊಂದು ಐದು ವರ್ಷ ಆಗಲಿ,
ಹತ್ತು ವರ್ಷನೇ ಆಗುತ್ತೆ.
ನಮ್ಮ ನೆಹರು ಅವ್ರ ರೆಕಾರ್ಡ್ ಬ್ರೇಕ್ ಮಾಡಲಿ ಸರ್,
ಕೆಲಸ ಮಾಡಲಿ ಅಂತೀರ.
ನೆಹರು ಅವ್ರ ರೆಕಾರ್ಡ್ ಬ್ರೇಕ್ ಮಾಡಲಿ ಸರ್.
ಹಾಂ, ಹೌದು.
ಹದಿನಾರು ವರ್ಷ ಇನ್ನೂರ ಎಂಬತ್ತು ದಿವಸ ಏನೋ ಇದೆ ಸರ್.
ಹಾಂ ಹಾಂ, ಹೌದು ಹೌದು.
ಹಾಂ, ಅದನ್ನು ಬ್ರೇಕ್ ಮಾಡಲಿ ಸರ್ ಇವರು.
ಹ್ಞೂ ಹ್ಞೂ ತಾಕತ್ತಿದೆ ಅಂತೀರಾ, ಮಾಡ್ಬೋದು.
ಮಾಡ್ಬೋದು ಸರ್, ಆಗುತ್ತೆ ಸರ್.
ಹಾಂ, ಏ ಹಾಂ, ಶಕ್ತಿ ಇದೆ.
ಅವರು ಇವಾಗ ಅವರು ಇವಾಗ ಯಾರನ್ನ ಬಿಟ್ಟಿದ್ದಾರೋ ಅವ್ರನ್ನೆಲ್ಲ ಎಳ್ಕೊತಾ ಇದ್ದಾರಲ್ಲ ಸರ್.
ಹ್ಞೂ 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 ಬುದ್ಧಿವಂತಿಕೆ ಚೆನ್ನಾಗಿದೆ.
ಸರ್ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇದ್ರೂ ಸಹ ಎಲ್ಲರೂ ಎಳ್ಕೊತಾ ಇದ್ದಾರೆ ಸರ್.
ಹ್ಞೂ
ಯಾರನ್ನೂ ಎಲ್ಲ ಜೊತೇಲಿ ಇರಿ ಅಂತ ಎಳ್ಕೊತಾ ಇದ್ದಾರೆ.
ಎಲ್ಲರೂ ಒಂದಾಗಿರೋಣಪ್ಪ, ದೇಶ ಕಟ್ಟೋಣ, ದೇಶ ಕಟ್ಟೋಣ.
ಒಂದಾಗಿರೋಣ ಬನ್ನಿ, ದೇಶಕ್ಕೋಸ್ಕರ ಒಂದಾಗಿರೋಣ ಅಂತನೋ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ.
ಆಗಲಿ ಸರ್, ಎಲ್ಲ ಆಗಲಿ, ಎಲ್ಲ ಒಳ್ಳೇದಾಗಲಿ ಸರ್, ಎಲ್ರಿಗೂ ಒಳ್ಳೇದಾಗಲಿ.